ಚೆನ್ನಾಗಿರುತ್ತೆ, ಓಕೆನಾ. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ ನಮ್ಮ ಸ್ಕಿನ್ನಿಗೆ, ಅಂದರೆ ಫೇಸಿಗೆಲ್ಲ ತುಂಬಾ ಒಳ್ಳೆಯದು. ನಾನು ಅಪ್ಲೈಡ್ ಸ್ಕಿನ್ ಇದ್ದು ಬಿಡತ್ತೆ ಅಲ್ವಾ, ಅದು
ಪಿಗ್ಮೆಂಟೇಷನ್, ಟ್ಯಾನ್, ಡಲ್ ಸ್ಕಿನ್ಗೆ ಉಪಯೋಗ. ಹಾಯ್, ನಮಸ್ತೆ ಫ್ರೆಂಡ್ಸ್. ನ್ಯಾಚುರಲ್ ಆದ ಪಪ್ಪಾಯಿ ಫೇಸ್ ಕ್ರೀಮನ್ನು ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ಪಿಗ್ಮೆಂಟೇಷನ್, ಟ್ಯಾನ್, ಡಲ್ ಸ್ಕಿನ್ಗೆ ಉಪಯುಕ್ತ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಓಕೆನಾ. ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗತ್ತೆ. ಹಾಗಾದರೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ.
ಪಪ್ಪಾಯ ತಗೊಂಡಿದ್ದೀನಿ, ಇದು ಸ್ವಲ್ಪ ಕಾಯಿ ಇದೆ, ನನಗಿದು ಹಣ್ಣಾಗಬೇಕು. ಒಂದು ಎರಡು ದಿನ ಬಿಟ್ಟು ನಾನು ಮಾಡ್ತಾ ಇರೋದು, ಹಣ್ಣಾದ ನಂತರ, ಓಕೆನಾ. ನಾಲ್ಕು ಪೀಸ್ ತಗೊಂಡಿದ್ದೀನಿ. ಇದ್ರದ್ದು ನನಗೆ ಜ್ಯೂಸ್ ಅಷ್ಟೇ ಬೇಕು, ಅಂದರೆ ನಾನು ಸ್ವಲ್ಪ ಮಾಡಿ ತೋರಿಸ್ತೀನಿ, ಓಕೆನಾ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಪೂರ್ತಿ ನೋಡಿ, ಎಷ್ಟು ಬೆನಿಫಿಟ್ಸ್ ಇದೆ ಅಂತಲೂ ಹೇಳ್ತೀನಿ. ನಮ್ಮ ಸ್ಕಿನ್ನೇ ಅಂತೂ ತುಂಬ ಗ್ಲೋವಾಗಿ ಇರುತ್ತೆ, ಓಕೆನಾ. ನೀವು ಸ್ವಲ್ಪ ಜಾಸ್ತಿನೂ ಕೂಡ ಮಾಡ್ಕೋಬೋದು. ಹಾಗೆ ಇದ್ರದ್ದು ಜ್ಯೂಸನ್ನು ಮಿಕ್ಸಿಲಿ ಹಾಕಿಯೂ ಕೂಡ ತೆಗಿಬೋದು, ಓಕೆನಾ. ಈಗ ಇದನ್ನು ನಾನು ಒಂದು ಬಟ್ಟೆಯಲ್ಲಿ ಹಾಕಿ ಜ್ಯೂಸ್ ತೆಕ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಲೋವೆರಾ ಜೆಲ್ಲನ್ನು ಒಂದು ಟೇಬಲ್ ಸ್ಪೂನ್ ಹಾಕ್ತೀನಿ. ನಾನು ಅಲೋವೆರಾ ಜೆಲ್ ಹಾಕುವಾಗ ವಿಡಿಯೋ ಮಿಸ್ ಆಗಿದೆ, ಓಕೆನಾ. ಮೊದಲೇ ಇದೆ ಹಾಕಿದ್ದೀನಿ ನೋಡಿ, ಅಲೋವೆರಾ ಜೆಲ್ ಒಂದು ಟೇಬಲ್ ಸ್ಪೂನ್ ಇದೆ. ಇದೇ ಪ್ರಮಾಣದಲ್ಲಿ ಹಾಕಿ, ಓಕೆನಾ. ಹಾಗೆ ಇದಕ್ಕೆ ಕೊಕೊನಟ್ ಆಯಿಲು ಕೂಡ ಒಂದು ಟೇಬಲ್ ಸ್ಪೂನನ್ನು ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಓಕೆನಾ. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ ನಮ್ಮ ಸ್ಕಿನ್ನಿಗೆ, ಅಂದರೆ ಫೇಸಿಗೆಲ್ಲ ತುಂಬಾ ಒಳ್ಳೆಯದು. ನಾನು ಅಪ್ಲೈ ಮಾಡಿ ರಿಸಲ್ಟು ಕೂಡ ತೋರಿಸ್ತೀನಿ, ಓಕೆನಾ. ಚೆನ್ನಾಗಿ ಮಿಕ್ಸನ್ನು ಮಾಡಬೇಕು. ಕೊಕೊನಟ್ ಆಯಿಲು ಗಟ್ಟಿ ಇದೆ, ಈಗ ಚಳಿ ಅಲ್ವಾ, ಸ್ವಲ್ಪ ಬಿಸಿ ಮಾಡಿ ಹಾಕಬೇಕಿತ್ತು, ನಾನು ಹಾಗೆ ಹಾಕಿದ್ದೀನಿ. ನಂತರ ನಾನೇನು ಮಾಡ್ತೀನಿ, ಸ್ವಲ್ಪ ಬಿಸಿ ಮಾಡಿ ಮಿಕ್ಸ್ ಮಾಡ್ತೀನಿ, ಓಕೆನಾ. ಹಾಗೆ ಹನಿಯನ್ನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತೀನಿ. ಹನಿನೂ ಅಷ್ಟೇ ನಮ್ಮ ಸ್ಕಿನ್ನಂತೂ ಸ್ಕಿನ್ನಿಗೆ ತುಂಬ ಗ್ಲೋ ಕೊಡತ್ತೆ, ತುಂಬಾ ಉಪಕಾರಿ, ಓಕೆನಾ. ಹನಿ ತುಂಬ ಜಾಸ್ತಿ ಹಾಕೋದು ಬೇಡ, ಅರ್ಧ ಟೇಬಲ್ ಸ್ಪೂನು ಸಾಕು.
ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಒಂದು ಜೆಲ್ ಥರ ರೆಡಿ ಆಗುತ್ತೆ, ಓಕೆನಾ? ಹಾಗೆ ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ಹಾಕಬೇಕಾಗತ್ತೆ. ವಿಟಮಿನ್ ಇ ಕ್ಯಾಪ್ಸೂಲ್ ಗೊತ್ತಲ್ವ, ಸ್ಕಿನ್ನಿಗೆ ಹೇರಿಗೆಲ್ಲ ತುಂಬಾ ಒಳ್ಳೆಯದು. ನಾನು ಒಂದೇ ಹಾಕ್ತಾ ಇದ್ದೀನಿ, ನಾನು ಸ್ವಲ್ಪ ಮಾಡ್ತಾ ಇರೋದಲ್ವ ಒಂದು. ನೀವೇನಾದರೂ ಜಾಸ್ತಿ ಮಾಡ್ತೀರಿ ಅಂದರೆ ನಾನು ಹಾಕಿರೋದ್ರಲ್ಲಿ ಜಾಸ್ತಿ ನೋಡಿ ಹಾಕಿ, ಓಕೆನಾ? ಅಂದರೆ ಎರಡು ಹಾಕ್ಬೋದು. ಎರಡು table spoon aloe vera gel, ಒಂದು ಟೇಬಲ್ ಸ್ಪೂನ್ ಹನಿ, ಈ ಥರ ಹಾಕಿ, ಓಕೆನಾ? ಒಂದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈ ಕ್ರೀಮಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ ಪಿಗ್ಮೆಂಟೇಷನ್ನು ಕಡಿಮೆ ಆಗತ್ತೆ, ಓಕೆನಾ? ಹಾಗೆ ಟ್ಯಾನು ರಿಮೂವ್ ಆಗತ್ತೆ. ನಮ್ಮ ಫೇಸಲ್ಲಿ ನೋಡಿ, ಕೆಲವೊಬ್ಬರಿಗೆ ತುಂಬ ಟ್ಯಾನ್ ಇರೋದು, ಪಿಗ್ಮೆಂಟೇಷನ್ ಇರೋದು ಎಲ್ಲ ಇರುತ್ತೆ ಅಲ್ವಾ? ಹಾಗೆ ಫೇಸ್ಗೆ ನ್ಯಾಚುರಲ್ ಗ್ಲೋ ಬರುತ್ತೆ, ತುಂಬ ಗ್ಲಾ ಚೆನ್ನಾಗಿ ಕಾಣುತ್ತೆ, ಶೈನಿಂಗ್ ಬರುತ್ತೆ, ಗ್ಲಾಸ್ ಥರ ಹೊಳೆಯುತ್ತೆ, ಓಕೆನಾ? ಡೆಡ್ ಸ್ಕಿನ್ ರಿಮೂವ್ ಆಗತ್ತೆ. ಹಾಗೆ ಇದು ಕೆಲವೊಬ್ಬರಿಗೆ ನೋಡಿ, ಸ್ಕಿನ್ನು ಎಷ್ಟೇ ರೀತಿಯ ಫೇಸ್ ವಾಶ್ ಕ್ರೀಮೆಲ್ಲ ಹಾಕಿದರೂ ಕೂಡ ಅವರು ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ ಇದ್ದು ಬಿಡತ್ತೆ ಅಲ್ವಾ? ಅದಿದೆ ಅಂದರೆ ಏನೇ ಹಾಕಿದರೂ ಸರಿ ಇರಲ್ಲ, ಅದನ್ನು ರಿಮೂವ್ ಮಾಡಬೇಕಾಗತ್ತೆ ಅಲ್ವಾ? ಡೆಡ್ ಸ್ಕಿನ್ ಕೂಡ ರಿಮೂವ್ ಆಗುತ್ತೆ. ನೋಡಿ, ಈಗ ಒಂದು ಕ್ರೀಮು ರೆಡಿ ಆಯಿತು. ಸ್ಪೂನಿಂದ ನಾವು ಮಿಕ್ಸ್ ಮಾಡಿದ್ರೆ ಸರಿಯಾಗಲ್ಲ, ಓಕೆನಾ? ಅದು ಸ್ವಲ್ಪ ಬಿಸಿ ಇದೆ, ನಾನು ಸ್ವಲ್ಪ ಬಿಸಿ ಮಾಡಿಕೊಂಡು ಮಿಕ್ಸ್ ಮಾಡಿರೋದು. ಇದು ಸ್ವಲ್ಪ ತಣ್ಣಾದ ನಂತರ ಸ್ವಲ್ಪ ಗಟ್ಟಿಗಟ್ಟಿಯಾಗಿರುತ್ತೆ, ಜೆಲ್ ಥರ ಇರುತ್ತೆ, ಓಕೆನಾ? ಹಾಗೆ ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ನೀವು ಫೇಸಿಗೆ ಅಪ್ಲೈ ಮಾಡಿ ಒಂದು ಎರಡು ನಿಮಿಷ ಸರಿ ಮಸಾಜ್ ಕೊಡಿ, ಓಕೆನಾ? ರೌಂಡ್ ರೌಂಡ್ ಶೇಪಲ್ಲಿ ಮಸಾಜನ್ನು ಕೊಟ್ಟಿದ್ದರೆ ಆ ಡೆಡ್ ಸ್ಕಿನ್ನೆಲ್ಲ ಹೋಗ್ಬಿಡತ್ತೆ, ಓಕೆನಾ? ಟ್ಯಾನ್ ಎಲ್ಲ ರಿಮೂವ್ ಆಗತ್ತೆ. ಎಲ್ಲ ಕಡೆ ಸರಿಯಾಗಿ ಮಸಾಜನ್ನು ಕೊಡಬೇಕಾಗತ್ತೆ. ಒಂದು ಎರಡು ಮೂರು ನಿಮಿಷ ಸರಿ ಮಸಾಜ್ ಕೊಡಿ. ನಂತರ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಫೇಶನ್ನು ತೊಳ್ಕೊಬಿಡಿ, ಓಕೆನಾ? ನೀವು ರಾತ್ರಿ ಅಪ್ಲೈ ಮಾಡಿಕೊಂಡು ಬೆಳಿಗ್ಗೆನೂ ತೊಳಿಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಸ್ಕಿನ್ನು ಇನ್ನೂ ಚೆನ್ನಾಗಿರತ್ತೆ. ನೋಡಿ, ನಾನು ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ ಬಿಟ್ಟು ತೊಳಿತೀನಿ, ಓಕೆನಾ? ನೀವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ತೊಳೀರಿ, ತುಂಬ ರಿ ಒಳ್ಳೆ ರಿಸಲ್ಟು ಬರುತ್ತೆ, ಓಕೆನಾ? ನೋಡಿ, ಚೆನ್ನಾಗಿರುವ ಜ್ಯೂಸು ಸ್ವಲ್ಪ ಬಿಸಿ ಬಿಸಿ ಇದೆ ಇದು, ಅಂದರೆ ಆಯಿಲು ಹಾಕಿರೋದಲ್ವ, ಕೊಕೊನಟ್ ಆಯಿಲು.
ಅದು ಚಳಿಗೆ ಗಟ್ಟಿ ಇರುತ್ತೆ ಅಲ್ವಾ, ಬಿಸಿ ಮಾಡಿ ಹಾಕಬೇಕಾಗುತ್ತೆ. ಹಾಗೆ ಒಂದು ಡಬ್ಬಲ್ಲಿ ಹಾಕ್ತೀನಿ, ಇನ್ನೂ ಉಳಿದಿದೆ. ಇದು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಅಂತೂ ಒಂದು ಎರಡು ಅವರಲ್ಲಿ ನೋಡಿದರೆ ಗಟ್ಟಿಯಾಗಿರುತ್ತೆ, ಓಕೆನಾ. ಹಾಗೆಯೇ ಹೊರಗಡೆ ನಾವು ಹೊರಗಡೆ ಇಟ್ಟಿದ್ರೆ ಒಂದು ವಾರ ಹತ್ತು ದಿನ ಯೂಸ್ ಮಾಡ್ಬೋದು, ಸ್ವಲ್ಪನೂ ಹಾಳಾಗಲ್ಲ. ಅದೇ ನಾವು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಒಂದು ತಿಂಗಳ ಮೇಲೆ ಯೂಸ್ ಮಾಡ್ಬೋದು, ಓಕೆ. ನಾವು ಒಳ್ಳೆ ಬೆನಿಫಿಟ್ಸ್ ಇದೆ, ತುಂಬ ಒಳ್ಳೆಯ ಫೇಸ್ ಕ್ರೀಮ್ ಅಂತ ಹೇಳ್ಬೋದು ಅಲ್ವಾ. ಮಾರ್ಕೆಟಿಂದ ತರಲಿಕ್ಕೆ ಹೋದರೆ ಎಷ್ಟೆಲ್ಲ ರೊಕ್ಕ ಇದೆ ಅಲ್ವಾ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ. ನಾನು ಇದೇ ರೀತಿ ತುಂಬ ವಿಡಿಯೋಸನ್ನು ಹಾಕಿದ್ದೀನಿ. ನಮ್ಮ ಮನೇಲಿ ನಾವು ಇದೇ ರೀತಿ ಫೇಸ್ ಕ್ರೀಮೆಲ್ಲ ಮಾಡಿ ಅಪ್ಲೈ ಮಾಡ್ಕೋತೀವಿ, ತುಂಬ ದಿನ ಇರುತ್ತೆ, ಹಾಳಾಗಲ್ಲ, ಓಕೆನಾ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಕೈ ತೊಳ್ಕೊಂಡು ಬಂದಿದ್ದೀನಿ ಅಲ್ವಾ, ಚೆನ್ನಾಗಿ ಸ್ಮೂತಾಗಿದೆ ಸ್ಕಿನ್. ಮುಟ್.
ನೋಡಿದ್ರಿ ಅಲ್ವಾ, ಮನೆಯಲ್ಲೇ ನಾವು ಫೇಸ್ ಕ್ರೀಮನ್ನು ಮಾಡಿ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ಗ್ಲೋ ಆಗಿರುತ್ತೆ. ನಾನು ತುಂಬ ವಿಡಿಯೋಸನ್ನು ಹಾಕಿದ್ದೀನಿ, ಅದರಲ್ಲಂತೂ ಎಲ್ಲವೂ ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ. ಇದು ಕೂಡ ಒಳ್ಳೆ ರಿಸಲ್ಟ್ ಕೊಡತ್ತೆ, ಓಕೆನಾ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಸಪೋರ್ಟನ್ನು ಕೊಡಿ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.